ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಧವನ್. ನಾನು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ನಾನು ಓದ್ತಿರೋ ಸ್ಕೂಲ್ ಹೆಸರು ಪ್ರಗತಿ ಇಂಟರ್ನ್ಯಾಷನಲ್ ಅಕಾಡೆಮಿ. ನಾನಿವತ್ತು ನಿಮಗೆ ಮೂರು ಪುಟ್ಟ ಹಂದಿ ಮರಿಗಳ ಕಥೆಯನ್ನು ಹೇಳ್ತಾ ಇದ್ದೀನಿ. ಒಂದೂರಲ್ಲಿ ಒಂದು ಗುಹೆ ಇರುತ್ತೆ. ಆ ಗುಹೆಯಲ್ಲಿ ಮೂರು ಪುಟ್ಟ ಹಂದಿ ಮರಿಗಳಿರ್ತಾರೆ. ಅಲ್ಲಿ ಅಮ್ಮ ಎಲ್ರೂ ಒಂದು ಕಡೆ ಕರೀತಾರೆ. ಅಮ್ಮ ಹೇಳ್ತಾರೆ, ನಾನಿವತ್ತು ನಿಮಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಅವ್ರವ್ರ ಮನೇನ ಕಟ್ಕೊಬೇಕು, ಅದಕ್ಕೆ ನಿಮಗೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡ್ತೀನಿ, ನಿಮ್ಮ ನಿಮ್ಮ ಮನೇನ ನೀವೇ ಕಟ್ಕೊಬೇಕು, ನಾನು ಇಷ್ಟು ವರ್ಷದಿಂದ ನಿಮ್ಮನ್ನ ನೋಡ್ಕೊಂಡಿದ್ದೀನಿ, ಈ ಸತಿ ನೀವೇ ನಿಮ್ಮನ್ನು ನೀವೇ ನೋಡ್ಕೊಬೇಕು ಅಂತ ಹೇಳ್ತಾರೆ. ಆಗ ಎಲ್ರಿಗೂ ದುಡ್ಡು ಕೊಟ್ಟು ಕಳಿಸ್ತಾರೆ. ಆಗ ಅವರಮ್ಮ ಮನೇಲಿರ್ತಾರೆ. ಆಗ ಮೂರು ಹಂದಿ ಮರಿಗಳು ಹೋಗ್ತಾ ಇರ್ತಾರೆ. ಅಲ್ಲಿ ರಾತ್ರಿ ಒಂದು ದೊಡ್ಡ ವಿಶಾಲವಾದ ಆಲದ ಮರದ ಕೆಳಗೆ ಕೂತ್ಕೊಂಡು, ನಾವು ನಾಳೆಗೆ ಮನೇನ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳುತ್ತೆ. ಮೊದಲನೇ ಹಂದಿ ಮರಿ ಹೇಳುತ್ತೆ, ನಾವು ನಮಗೆ ನಾವೇ ಮನೆ ಕಟ್ಕೊಳ್ಳೋಣ, ಎಲ್ರಿಗೂ ಒಂದೊಂದು ಮನೆ ಅಂತ ಹೇಳ್ತಾರೆ. ಆಮೇಲೆ ಎರಡನೇ ಹಂದಿ ಮರಿ ಹೇಳುತ್ತೆ, ಹ್ಞೂ ಸರಿ ಸರಿ, ಇದೇ ಪ್ಲ್ಯಾನ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೆ ಮೂರನೇ ಹಂದಿ ಮರಿ, ಬೇಡ, ಎಲ್ಲರೂ ನಾವು ಸಹೋದರರು, ಮೂರು ಜನನೂ ಒಂದೇ ಮನೇಲಿ ಇರೋಣ ಅಂತ ಹೇಳ್ತಾರೆ. ಆಮೇಲೆ ಮೊದಲನೇ ಹಂದಿ ಮರಿ ಎರಡನೇ ಹಂದಿ ಮರಿ ಹೇಳುತ್ತೆ, ಬೇಡ ಬೇಡ, ನಾವು ಎಲ್ಲರೂ ಸಪ್ರೇಟ್ ಸಪ್ರೇಟಾಗಿ ಇರೋಣ ಅಂತ ಹೇಳ್ತಾರೆ. ಆಮೇಲೆ ಬೆಳಗ್ಗೆ ಮೊದಲನೇ ಹಂದಿ ಮರಿ ಒಬ್ಬ ರೈತನ ಹತ್ರ ಹೋಗಿ ಸ್ವಲ್ಪ ಹುಲ್ಲುಗಳನ್ನ ಈಸ್ಕೊಂಬರುತ್ತೆ ಅರ್ಧ ದುಡ್ಡಿಗೆ. ಇನ್ನು ಅರ್ಧ ದುಡ್ಡಿಗೆ ಒಂದು ಏನಂತಾರೆ ಬೆಡ್ನ ಮಾಡಿಸ್ಕೋತೀನಿ ಅಂತ ಹೇಳುತ್ತೆ. ಆಮೇಲೆ ಅದೆಲ್ಲನೂ ಈಸ್ಕೊಂಡು ಬರುತ್ತೆ ರೈತನಿಂದ. ಆಮೇಲೆ ಅದರಿಂದ ಒಂದು ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡುತ್ತೆ. ಎರಡನೇ ಹಂದಿ ಮರಿ ಮರ ಕಟ್ ಮಾಡ್ತಿದ್ದೀನಿ ನೋಡಿ ಮರನ ಈಸ್ಕೊಂಬಂದು ಒಂದು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಮೇಲೆ ಮೂರನೇ ಹಂದಿ ಮರಿ ಅಂಗಡಿಗೆ ಹೋಗಿ ಕಲ್ಲು ಮತ್ತು ಈ ಸಿಮೆಂಟ್ನ ತಗೊಂಬರುತ್ತೆ. ಆಮೇಲೆ ಎಲ್ಲ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೊದಲನೇ ಹಂದಿ ಮರಿ ಒಂದು ಅರ್ಧ ದಿವಸಕ್ಕೆ ಮನೆ ಕಟ್ಟಿ ಮುಗಿಸ್ಬಿಡುತ್ತೆ. ಎರಡನೇ ಹಂದಿ ಮರಿ ರಾತ್ರಿ ಅಷ್ಟ್ರಲ್ಲಿ ಮುಗಿಸ್ಬಿಡುತ್ತೆ. ಆಮೇಲೆ ಎರಡು ಹಂದಿ ಮರಿನೂ ಬಂದುಬಿಟ್ಟು ಮೂರನೇ ಹಂದಿ ಮರಿ, ನೀ ಇನ್ನೂ ಮನೆಯೇ ಕಟ್ಟಿಲ್ವಲ್ಲ ನೀನು, ನಮ್ಮದೆಲ್ಲ ಮುಗೀತು, ನಾವು ಹೋಗಿ ಮಲ್ಕೋತೀವಿ ಅಂತ ಹೇಳ್ತದೆ. ಹೋಗಿ ಎಲ್ಲ ಮಲ್ಕೊಂಡಿರ್ತಾರೆ. ಅದು ಬೆಳಗ್ಗೆಯಿಂದ ರಾತ್ರಿ ಗಂಟ ಮನೆ ಕಟ್ಟಿ ಒಂದು ವಾರದಷ್ಟರಲ್ಲಿ ಮುಗಿಸ್ಬಿಡುತ್ತೆ ಮನೇನ. ಆಮೇಲೆ ಅವು ಎಲ್ಲದಕ್ಕಿಂತ ಸ್ಟ್ರಾಂಗ್ ಇದ್ದಿದ್ದು ಮೂರನೇ ಹಂದಿ ಮನೆ ಮರಿ. ಆಮೇಲೆ ಎಲ್ಲ ಒಂದಷ್ಟು ದಿವಸ ಆಯಿತು, ಒಂದು ನರಿ ಬರುತ್ತೆ. ನರಿ ಬಂದು ಈ ಮೂರು ಹಂದಿ ಮರಿನೂ ನಾನು ಮುಗಿಸ್ಬೇಕು ಅಂತ ಅಂದ್ಕೊಂಡು ಬರುತ್ತೆ. ಆವಾಗ ಮೊದಲನೇ ಹಂದಿ ಮರಿ ಹತ್ರ ಹೋಗಿ, ಹಂದಿ ಮರಿಯೇ ಹಂದಿ ಮರಿಯೇ, ನಾನು ನಿನ್ನ ಆಚೆಗೆ ಬಾ ಅಂತ ಕರೆಯುತ್ತೆ. ಆಗ ಮೊದಲನೇ ಹಂದಿ ಮರಿ ಹೇಳುತ್ತೆ, ಇಲ್ಲ ನಾನು ಬರೋಲ್ಲ ಅಂತ ಹೇಳುತ್ತೆ. ಆಮೇಲೆ ಹಂದಿ ಮರಿ ನಿಟ್ಟುಸಿರು ತಗೊಂಡು ಆಗ ಬಾಯಿಂದ ಊದುತ್ತೆ. ಆ ಊದಿದ ಗಾಳಿ ಫುಲ್ಲು ಮನೆಯನ್ನೇ ಕೆಡವುತ್ತೆ. ಆಗ ಅದು ಮೊದಲನೇ ಹಂದಿ ಮರಿ ಉಳ್ಕೊಂಡು ಉಳ್ಕೊಂಡು ಎರಡನೇ ಹಂದಿ ಮರಿಗೆ ಹೋಗುತ್ತೆ. ಆಗ ಅದು ಬಾಗ್ಲಾಕು ಬಾಗ್ಲಾಕು ಅಂತ ಎರಡನೇ ಹಂದಿ ಮರಿಗೆ ಹೇಳುತ್ತೆ. ಆಗ ಎರಡನೇ ಹಂದಿ ಮರಿ ಏನಕ್ಕೆ ಅಂತ ಕೇಳುತ್ತೆ. ಆ ನರಿ ನಮ್ಮನ್ನು ಮುಗ್ಸಕ್ಕೆ ಬರ್ತಿದೆ ಅಂತ ಹೇಳುತ್ತೆ. ಆಗ ಅದು ಬಾಗ್ಲನ್ನ ಹಾಕಿ ಭದ್ರ ಮಾಡುತ್ತೆ. ಹಂದಿ ಮರಿ ಹಂದಿ ಮರಿಯ ಬಾಗ್ಲನ್ನ ತೆಗಿ ಅಂತ ಹೇಳುತ್ತೆ. ಎರಡನೇ ಹಂದಿ ಮರಿ ನಾನು ತೆಗಿಯಲ್ಲ ತೆಗಿಯಲ್ಲ ಅಂತ ಹೇಳುತ್ತೆ. ಆಮೇಲೆ ಅದು ನಿಟ್ಟುಸಿರು ತಗೊಂಡು ಮತ್ತೆ ಊದುತ್ತೆ. ಆಗ ಅದು ಮನೆಯೆಲ್ಲ ಫುಲ್ ಹೋಗುತ್ತೆ. ಮೇಲ್ಛಾವಣಿ ಮತ್ತು ಗೋಡೆ ಎಲ್ಲ ಏನೂ ಇರಲ್ಲ, ಬರೀ ಒಂದು ಬಾಗಿಲಿರುತ್ತೆ. ಆಮೇಲೆ ಎರಡು ಹಂದಿ ಮರಿನೂ ಓಡಿ ಮೂರನೇ ಹಂದಿ ಮರಿ ಮನೆಗೆ ಹೋಗುತ್ತೆ. ಮೂರನೇ ಹಂದಿ ಮರಿ ಮನೆಯಲ್ಲಿ ಹೋಗ್ಬಿಟ್ಟು ಅದು ಹೇಳುತ್ತೆ ಮೂರನೇ ಹಂದಿ ಮರಿಗೆ, ನರಿ ನಮ್ಮನ್ನು ಮುಗ್ಸೋಕೆ ಬರ್ತಿದೆ ಅಂತ ಹೇಳುತ್ತೆ. ಮೂರನೇ ಹಂದಿ ಮರಿ, ನೀವಿಬ್ಬರು ಮೇಲೆ ಕೂತ್ಕೊಳ್ಳಿ ಸರ್ಜದ ಮೇಲೆ, ನಾನು ಅದು ನೋಡ್ಕೊತೀನಿ, ಒಂದು ಇಟ್ಟಿಗೆನೂ ಅಲ್ಲಾಡ್ಸೋದು ಆಗಲ್ಲ ಅದು ನಮ್ಮ ಮನೆಯದು ಅಂತ ಹೇಳುತ್ತೆ. ಆಮೇಲೆ ಬಾಗ್ಲು ಹಾಕುತ್ತೆ. ಬಾಗ್ಲು ಹಾಕಿ ಫುಲ್ಲು ಭದ್ರ ಮಾಡುತ್ತೆ. ಆಗ ನರಿ ಬಂದ್ಬಿಟ್ಟು ಹಂದಿ ಮರಿ ಹಂದಿ ಮರಿಯ ಬಾಗಿಲು ತೆಗಿ ಅಂತ ಹೇಳುತ್ತೆ. ಆಗ ಮೂರನೇ ಹಂದಿ ಮರಿ ಹೇಳುತ್ತೆ, ನಾನು ತೆಗಿಯೋದಿಲ್ಲ ಅಂತ ಹೇಳುತ್ತೆ. ಆವಾಗ ಅದು ನಿಟ್ಟುಸಿರು ತಗೊಂಡು ಮತ್ತೆ ಗಾಳಿ ಊದುತ್ತೆ. ಮನೆ ಏನೂ ಆಗಲ್ಲ. ಮತ್ತೆ ಹಂಗೆ ಮಾಡುತ್ತೆ, ಏನೂ ಆಗಲ್ಲ. ಮತ್ತಾಮೇಲೆ ದೂರದಿಂದ ಓಡಿ ಬಂದು ಬಾಗಿಲು ಹೊಡೆಯುತ್ತೆ. ಬಾಗಿಲು ಏನೂ ಆಗಲ್ಲ. ಮತ್ತೆ ಹಂಗೆ ಮಾಡುತ್ತೆ, ಏನೂ ಆಗಲ್ಲ. ಅದು ಸುಸ್ತಾಗಿ ಬೀಳುತ್ತೆ. ಆಮೇಲೆ ಮೂರನೇ ಹಂದಿ ಮರಿ ಬಾಗಿಲನ್ನ ಮೆತ್ತಗೆ ತೆಗೆದು ನೋಡುತ್ತೆ, ಅದು ಬಿದ್ದೋಗಿರುತ್ತೆ, ಸುಸ್ತಾಗಿ ಬಿದ್ದಿರುತ್ತೆ. ಆಮೇಲೆ ಬಾಗ್ಲು ಹಾಕ್ಬಿಟ್ಟು ಅದು ಆಗ ನರಿ ಎದ್ದೇಳುತ್ತೆ. ಇವ್ರನ್ನ ಸೋಲ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಇದು ಸೋತ್ಬಿಟ್ಟು ಅದು ಓಡೋಗುತ್ತೆ ಬೇರೆ ಊರಿಗೆ. Bye bye, thank you friends.